ಅವ ರಾಜು ನಾಯಕವಾಡಿ ಯಾರಂತ ಗೊತ್ತಿದ್ದಿಲ್ಲ. ಇವತ್ತ ರಾಜು ನಾಯಕವಾಡಿ ಯಾರನ್ನ ಧಾರವಾಡ ಜಿಲ್ಲಾದವಾಗ ಗೊತ್ತ. ಅದು ಹೆಂಗ್ ಗೊತ್ತಂದ್ರ ಸರ್, ಕೆಲಸ ಮಾಡೋದು ಗೊತ್ತ. ಯಾರು 5 ವರ್ಷ ಜನಸೇವೆ ಮಾಡ್ತಾನಲ್ಲ ಅವನ್ ನಿಜವಾದ ನಾಯಕ ಅಂತ. ರಾಜು ನಾಯಕವಾಡಿ ಬದಲಾವಣೆ ಬಯಸಿಲ್ಲ. ಧಾರವಾಡ ಜಿಲ್ಲಾದೊಳಗೆ ಏತ್ ಇವತ್ತು ಜನರು ಕಷ್ಟ ಪಡತ್ತಲ್ರಿ, ಅವ್ರು ಬದಲಾವಣೆ ಬಯಸ್ಯಾರ. ಧಾರವಾಡ ಜಿಲ್ಲಾ ಜನತೆಗೆ ಅಂದ್ರ ರಾಜು ನಾಯಕವಾಡಿಗೆ ನೀವು ಗೆಲ್ಲಿಸ್ಬೇಕಂತ ಹೇಳ್ತಿಲ್ಲ. ನಿಮ್ಮ ಬದುಕು ಹಸನ ಆಗ್ಬೇಕಂದ್ರ ರಾಜು ನಾಯಕವಾಡಿ ಅಂತದ್ 4 ಚುನಾವಣೆ ಸೋತ್ರು ಜನಸೇವೆ ಬಿಟ್ಟಿರೋದಿಲ್ಲ. ಈ ಬಾರಿ ಸೋಲು ಗೆಲುವು ನಾ ಕ್ಯಾಲ್ಕುಲೇಷನ್ ಮಾಡ, ಸೋತ್ರು ಜನರು ಸೇವೆ ಮಾಡ್ತೀನಿ, ಗೆದ್ರು ಸೇವೆ ಮಾಡ್ತೀನಿ. ರಾಜು ನಾಯಕವಾಡಿನೂ ಚುನಾವಣೆ ಸತ್ತನ ನಾ ಆರಾಮ್ ಮಾಡತ್ತೀನಿ ಸರ್. ಯಾಕಂದ್ರೆ ನಮಗೇನಿಲ್ಲ, ನಾವು ಚುನಾವಣೆ ಬಿಫೋರ್ 14 ವರ್ಷದಿಂದ ಜನರ ಜೊತೆಗಿದ್ದೀನಿ ನಾನು. 20 ವರ್ಷ ತಾವು ಮಾಡಿದ್ರಿ, 20 ವರ್ಷ ಮಾಡಿದ್ರಿ. ಚುನಾವಣೆ ಬಿಫೋರ್ ತಾವ್ ಎಲ್ಲಿದ್ರಿ ಗೊತ್ತೈತಿ, ಜನರ ಜೊತೆಗಿದ್ದಿಲ್ಲ. ಇವತ್ತ ಕರೋನಾ ಟೈಮ್ ತಾವ್ ಎಲ್ಲಿದ್ರಿ ಮತ್ತು ಮಳೆ ಬಂದು ವಿಕೋಪ ಆದಾಗ ತಾವು ಎಲ್ಲಿದ್ರಿ, ಮತ್ತು ಕಳಸಾ ಬಂಡೂರಿ ವಿಷಯವಾಗಿ ತಾವು ಲೋಕಸಭೆಯಲ್ಲಿ ಯಾವಾಗ ಧ್ವನಿ ಎತ್ತಿ ಮಾತಾಡಿದಿರಿ. ಈಗ ಚುನಾವಣೆ ಬಂತು, ರಾತ್ರಿ ಆಗಲ್ ರಾತ್ರಿ ಅಡ್ಡಾಡಕತ್ತೀರಿ ನೀವು. ಇದೇ ನಾನು ನಿಮ್ಮ ಜನಸೇವೆ. ಇಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿದವರು ಒಂದೇ ನಾಣ್ಯದ ಎರಡು ಮುಖಗಳು. ಇವತ್ತು ಇವ್ರ ಅಡ್ಜಸ್ಟ್ಮೆಂಟ್ ಇದ್ದಿದ್ದಕ್ಕ ಹುಬ್ಬಳ್ಳಿ ಅಭಿವೃದ್ಧಿ ಆಗಿಲ್ಲ. ಹುಬ್ಬಳ್ಳಿ ಅಭಿವೃದ್ಧಿ ಆದ್ರ ಒಬ್ಬ ಸಾಮಾನ್ಯ ವ್ಯಕ್ತಿ ಬರ್ಬೇಕು, ಅವಂದು ಯಾವುದೇ ಸ್ವಾರ್ಥ ಇರಬಾರ್ದು. ನಿಸ್ವಾರ್ಥ ಸೇವಕ ಕ್ಷೇತ್ರದೊಳಗ ಸಂಸದಾದ್ರೆ ಮಾತ್ರ ಧಾರವಾಡ ಜಿಲ್ಲಾ ಅಭಿವೃದ್ಧಿ ಆಗ್ತೈತಿ. ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಸಮಾಜವನ್ನು ಅಭಿವೃದ್ಧಿ ಮಾಡ್ತಾ ಇಲ್ಲ. ರಾಜು ನಾಯಕವಾಡಿ ಇವತ್ತು ಯಾವುದೂ ಜಾತಿ ಒಂದೇ ಜಾತಿ ಅಂತ ನಾ ತಿಳಿದಿಲ್ಲ. ನನ್ನ ಜೀವನದಲ್ಲಿ ನಾ ತಿಳಿದ ಸರ್, ಗಂಡು ಹೆಣ್ಣು ಎರಡೇ ಜಾತಿ ನನಗೆ ಗೊತ್ತಿಲ್ಲ ಸರ್. ಸರಿ, ಕಾಂಗ್ರೆಸ್ ಹಾಗೂ ಬಿಜೆಪಿ ರೈತರು ಓಟ್ ಕೇಳಾಕ ಇವ್ರಿಗೆ ಅರ್ಹತೆ ಇಲ್ಲ. ಧಾರವಾಡ ಜಿಲ್ಲೆ ಜನತೆಗೆ ಹೇಳೋದಂದ್ರೆ ಬದಲಾವಣೆ ಮಾಡ್ರಿ, ರಾಜು ನಾಯಕವಾಡಿಗೋಸ್ಕರ ಅಲ್ಲ, ಜನರ ಬದಲಾವಣೆ ಆಗ್ಬೇಕಂದ್ರೆ ಒಂದ್ ನನಗೆ ಅವಕಾಶ ಕೊಡು ಅಂತ ಹೇಳಿದೆ ಸರ್.
ಆತ್ಮೀಯ ವೀಕ್ಷಕರೇ, ಧಾರವಾಡ ಲೋಕಸಭಾ ವಿಧಾನಸಭೆಯ ಕ್ಷೇತ್ರಕ್ಕೆ 35 ವರ್ಷಗಳಿಂದ BJP ಭದ್ರಕೋಟೆಯನ್ನು ಮಾಡಿಕೊಂಡೈತಿ. ಆ ಭದ್ರಕೋಟೆಗೆ ಹೇಗೆ ಅಭಿಮನ್ಯುವು ಚಕ್ರವ್ಯೂಹಕ್ಕೆ ನುಗ್ಗಿದಂತೆ ನಮ್ಮ ರಾಜು ನಾಯಕ್ವಾಡಿ ಅವರು ಈ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಸ್ಪರ್ಧೆ ಮಾಡಲು ಪೂರ್ವ ಸಿದ್ಧತೆಯನ್ನು ನಡೆಸಿಕೊಂಡಾರೆ.
ನಮ್ಮ ಬೆಳಗಾವಿ ಗಂಡು ಮೆಟ್ಟಿನ ನಾಡಿನ ನಮ್ಮ ಬೆಳಗಾವಿ ಜಿಲ್ಲೆಯವರು ಇವರು ಸತತ ಹಲವಾರು ವರ್ಷಗಳಿಂದ ಸಮಾಜ ಸೇವೆಯನ್ನು ಮಾಡ್ತಾ ಈಗ ಸಮಾಜ ಸೇವೆ ಜೊತೆಗೆ ರಾಜಕೀಯವಾಗಿ ಗುರುತಿಸಿಕೊಂಡಾರ. ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾಗಿ ಬಡ ಜನರನ್ನು ಮುಂದೆ ತರಬೇಕು, ಸರ್ಕಾರದ ಯೋಜನೆಗಳನ್ನು ಬಡವರ ಮನೆ ಮನೆಗೆ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ಈ ಲೋಕಸಭೆಗೆ ಇಲ್ಲಿವರೆಗೆ ನಿಂತಂಥ ಕಾಂಗ್ರೆಸ್ ಮತ್ತು BJP ಅಭ್ಯರ್ಥಿಗಳು ಗೆದ್ದು ಬಂದ ಮೇಲೆ ಈ ಮತದಾರರನ್ನು ಹೊಳ್ಳಿ ನೋಡದೇ ಇರದೇ ಇರುವುದರಿಂದ ಈಗ ರಾಜು ನಾಯಕ್ವಾಡಿ ಅವರು ಈಗ ನೇರವಾಗಿ ಈ ಸ್ಪರ್ಧೆಗೆ ನಿಂತು ಮತದಾರರಿಗೆ ಮನೆ ಮನೆಗೆ ತಲುಪಿಸುವ ಉದ್ದೇಶವನ್ನು ಇಟ್ಕೊಂಡಾರ. ಅವರು ನಮ್ಮ ಜೊತೆಗಿದ್ದಾರೆ, ಅವರನ್ನು ಮಾತನಾಡಿಸೋಣ ಬನ್ನಿ. ಸರ್, ತಾವು ಈಗ ಲೋಕಸಭೆ ಚುನಾವಣೆಗೆ BJP ಭದ್ರಕೋಟೆ 35 ವರ್ಷಗಳಿಂದ ಇದು ಭದ್ರಕೋಟೆಯನ್ನು ಮಾಡಿಕೊಂಡತಿ. ಈ ಭದ್ರಕೋಟೆಗೆ ಯಾವ ರೀತಿ ನೀವು ನುಗ್ತಾ ಇದ್ದೀರಿ?
ಸರ್, ಮೊದಲನೇದಾಗಿ ಹೇಳ್ಬೇಕಂದ್ರೆ 20 ವರ್ಷದಿಂದ ಸಂಸದ ಇದ್ದಾರೆ BJಪಿಯಿಂದ. ಹೌದು, ಆ್ಯಕ್ಚುಲಿ ಅವ್ರು ಪ್ರಚಾರ ಮಾಡಬಾರ್ದು. ಯಾಕಂದ್ರೆ 20 ವರ್ಷದಿಂದ ತಾವು ಜನರು ತಮ್ಗೆ ಆಶೀರ್ವಾದ ಮಾಡಿದ್ರು. 20 ವರ್ಷದಲ್ಲಿ ತಾವು ಇಂತಿಂಥ ಕಾಮಗಾರಿ ಮಾಡ್ಬೇಕಿತ್ತಂದ್ರೆ ಇವತ್ತು ತಾವು ಮನ್ಯಾಗ ಕುಂತ ತಮ್ಮ ಕೆಲಸ ಪ್ರಚಾರ ಬಂದ ನೀವು ಗೆಲ್ಬೇಕಿತ್ತು. ತಾವು ಈಗ ಚುನಾವಣೆ ಐತಂತ ಒಂದು 2 ತಿಂಗಳಿಂದ ಫುಲ್ ಆ್ಯಕ್ಟಿವ್ ಆಗಿ ಮಾಡಾಕತ್ತೀರಿ. ಅದಕ್ಕೆ ನಂದೊಂದು ಪ್ರಶ್ನೆ ಅವ್ರಿಗೆ ಒಂದು. ಹಂಗಾಗಿ ಈಗ ನಾನು ಒಂದು ಹೇಳಿದೆ ಅಂದ್ರೆ ಅವ್ರಿಗೆ, ಇಷ್ಟು ದಿನ ತಾವು ಜನರು ತಮ್ಗೆ ಅಧಿಕಾರ ಕೊಟ್ಟಿದ್ರು, ನಂದೇ ಅಂದ್ರೆ ತಾವು ಈ ಕೆಲಸ ಭಾಳ ಮಾಡಿರಿ, ಹಂಗಾಗಿ ಸ್ವಲ್ಪ ಚುನಾವಣೆ ರೆಸ್ಟ್ ತಗೋರಿ, ನಮಗೂ ಒಂದು ಅವಕಾಶ ಕೊಡ್ರಲ್ಲ. 20 ವರ್ಷ ತಾವು ಮಾಡಿದ್ರಿ, 20 ವರ್ಷ ಮಾಡಿದ್ರಿ. ಚುನಾವಣೆ ಬಿಫೋರ್ ತಾವು ಎಲ್ಲಿದ್ರಿ ಗೊತ್ತೈತಿ, ಜನರ ಜೊತೆಗಿದ್ದಿಲ್ಲ. ಇವತ್ತ ಕರೋನಾ ಟೈಮಿಗೆ ತಾವು ಎಲ್ಲಿದ್ರಿ ಮತ್ತು ಮಳೆ ಬಂದು ವಿಕೋಪ ಆದಾಗ ತಾವು ಎಲ್ಲಿದ್ರಿ, ಮತ್ತು ಕಳಸಾ ಬಂಡೂರಿ ವಿಷಯವಾಗಿ ತಾವು ಲೋಕಸಭೆಯಲ್ಲಿ ಯಾವಾಗ ಧ್ವನಿ ಎತ್ತಿ ಮಾತಾಡಿದಿರಿ, ಅದೊಂದು ಪ್ರಶ್ನೆ. ನನ್ನ ಈ ಸರಿ ಧಾರವಾಡ ಜಿಲ್ಲೆ ಜನತೆ ಸಾಮಾನ್ಯ ವ್ಯಕ್ತಿ ರಾಜು ನಾಯ್ಕೋಡ್ ಅಂತಾರು ಏನಾರ ಆಯ್ಕೆ ಮಾಡಿದ್ರೆ 5 ವರ್ಷ ನನ್ನ ಅಧಿಕಾರ ಅವಧಿಯಲ್ಲಿ ನಾ ಇಂಥ ಕೆಲಸ ಮಾಡ್ತೀನಿ ಸರ್, ಮುಂದಿನ ಚುನಾವಣೆದೊಳಗೆ ನಾ ಪ್ರಚಾರ ಮಾಡಂಗಿಲ್ಲ, ಮನ್ಯಾಗ ಕುಂದಿರ್ತೀನಿ, ಜನರ ಕೆಲಸ ಕೆಲಸ ನಾ ಮಾಡ್ತೀನಿ ಅಂತ ಯಾಕೆ ಇಷ್ಟಪಡ್ತೀನಿ ಹೇಳ್ತೀನಿ. ಇವತ್ತು ಸುಮಾರು ಸ್ಮಾರ್ಟ್ ಸಿಟಿ ಯೋಜನೆಯಿಂದ ಸೆಂಟ್ರಲ್ ಗೌರ್ಮೆಂಟಿಂದ ಸುಮಾರು 1500 ಕೋಟಿ ರೂಪಾಯಿ ಬಂದಿದೆ ಸರ್. 1500 ಕೋಟಿ ರೂಪಾಯಿ ಯಾಕೆ ಬಂತಂದ್ರೆ ಜನರ ಮೂಲಭೂತ ಸೌಕರ್ಯಗಳಲ್ಲಿ ಬಂದಿದೆ. ಅದು ದುಡ್ಡು ಬಂತು ಹೋತು, ಅದು ಎಲ್ಲಿ ಹೋತು? ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಇವತ್ತು ತಾವು ಬೇರೆ ಕಡೆ ಬೇಡ ಸರ್, ಸಿಟಿ ಒಳಗೆ ತಾವು ನೋಡ್ರಿ, heart of city Chennamma circle ಹತ್ರ ಒಂದು ರೋಡ್ರ ಸರಿಯಾಗಿ ಮಾಡಿದಾರೆ ಇವರು.
24x7 ನೀರಿಂದ ಹೇಳಿ ಎಷ್ಟೋ ವರ್ಷ ಆದದು, ಅದು ಇನ್ನೂ ಮಟ್ಟ ಕಾರ್ಯರೂಪ ಬಂದಿಲ್ಲ. ಮತ್ತು BRDS ಎಲ್ಲ ಕಡೆ ಫ್ಲಾಪ್ ಆಗಿದ್ದದು, ಫ್ಲಾಪ್ ಆಗಿ ತಾವು ಇಲ್ಲಿ ಯಾಕೆ ತಂದ್ರಿ? ಅದೇ ವೆಚ್ಚದಲ್ಲಿ ನೀವು ಫ್ಲೈಓವರ್ ಮಾಡ್ಬೋದಿತ್ತು, ಮೆಟ್ರೋ ಟ್ರೈನ್ ಮಾಡ್ಬೋದಿತ್ತು. ಈ ಯೋಜನೆ ತಮಗೆ ಯಾಕೆ ಬಂದಿಲ್ಲ? ಈಗ ಚುನಾವಣೆ ಬಂತು, ತಾವು ರಾತ್ರಿ ಹಗಲ ರಾತ್ರಿ ಕೆಲಸ ಮಾಡತ್ತೀರಿ. ರಾಜು ನಾಯಕವಾಡಿನೂ ಚುನಾವಣೆ ಸತ್ತನ ನಾ ಆರಾಮ್ ಮಾಡತ್ತೀನಿ ಸರ್. ಯಾಕಂದ್ರೆ ನಮಗೇನಿಲ್ಲ, ನಾವು ಚುನಾವಣೆ ಬಿಫೋರ್ 14 ವರ್ಷದಿಂದ ಜನರ ಜೊತೆಗಿದ್ದೀನಿ ನಾನು. ಈ ಚುನಾವಣೆಯಲ್ಲಿ ಜನಕ್ಕೆ ತಿಳ್ಬಿಡತ್ತೀನಿ ನಾ ಏನು ಸರ, ಯಾವುದೇ ಒಬ್ಬ ಜನಪ್ರತಿನಿಧಿ ಹೇಳೋದಿಷ್ಟಂದ್ರೆ, ಯಾರು ಸತತವಾಗಿ 5 ವರ್ಷ ಜನರ ಜೊತೆ ಇದ್ದು ಜನಸಾಮಾನ್ಯರ ಏನು ಸಂಕಷ್ಟ ಇರ್ತಾವಲ್ಲ ಅದು ನನ್ನ ಸಮಸ್ಯೆ ಅಂತ ತಿಳ್ಕೊಂಡ ಯಾರು 5 ವರ್ಷ ಜನಸೇವೆ ಮಾಡ್ತಾನಲ್ಲ ಅವನ್ ನಿಜವಾದ ನಾಯಕ ಅಂತ ನನ್ನ ಅಭಿಪ್ರಾಯ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ, ಇವತ್ತು ಯಾವೊಂದು ಒಬ್ಬ ಜನನಾಯಕ ಎಲ್ಲಾ ಸಮಾಜದನ್ನ ಒಳಿತು ಬಯಸುವನೇ ನಿಜವಾದ ನಾಯಕ. ಇವತ್ತದು ನಮ್ಮ ಕ್ಷೇತ್ರದಲ್ಲಿ ಆಗಿಲ್ಲ. ಇವತ್ತೇನಾಗ್ಬಿಟ್ಟಿದೆ ಸರ, ನಾ ಇನ್ನೊಂದು ಪ್ರಶ್ನೆ ಹೇಳ್ತೀನಿ. ಇವತ್ತು ಪ್ರಹ್ಲಾದ್ ಜೋಶಿ ಅವ್ರಿಗೂ ಮತ್ತೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ತಾವು ನೋಡಿ ಸರ, ಕ್ಷೇತ್ರದೊಳಗ ರೈತರ ಸಮಸ್ಯೆ ಇಷ್ಟ ಐತಂದ್ರ ಅದು ಹೇಳಕ್ ಬೇಡ. ಇವತ್ತು ರೈತರ ಧ್ವನಿಯಾಗಿ ತಾವು ಕಳಸ ಬಂದ್ರೆ ಇಷ್ಟು ದಿನ ಯಾಕೆ ಮಾಡಿಲ್ಲ? ಅವಾಗ ತಮ್ಮ ಜನರ ಬಗ್ಗೆ ಗೊತ್ತಿಲ್ವಾ? ಮತ್ತೆ ಮಳೆ ವಿಕೋಪ ಆದಾಕ ಎಷ್ಟೋ ರೈತರ ಆತ್ಮಹತ್ಯೆ ಮಾಡ್ಕೊಂಡ್ರು, ಅವಾಗ ತಾವು ಭೇಟಿ ಕೊಟ್ಟಿದ್ರ? ಈಗ ಚುನಾವಣೆ ಬಂತು, ರಾತ್ರಿ ಆಗಲ್ಲ ರಾತ್ರಿ ಅಡ್ಡಾಡಕತ್ತೀರಿ ನೀವು, ಇದೇ ನಾನು ನಿಮ್ಮ ಜನಸೇವೆ. ಮತ್ತೆ ಇನ್ನೊಂದು ಹೇಳ್ತೀನಿ, ಯಾವತ್ತು ಒಬ್ಬ ಶಾಸಕರಾಗಲಿ ಸಚಿವ ಸರ್ ತನ್ನ ವೈಯಕ್ತಿಕ ವರ್ಚಸ್ಸನ್ನು ವೈಯಕ್ತಿಕ ತನ್ನ ಕೆಲಸ ಹೇಳಿ ಜನರ ಮತ ಕೇಳಬೇಕು. ಇವರು ನರೇಂದ್ರ ಮೋದಿ ಅವ್ರಿಗೆ ಯಾಕೆ ಹೇಳ್ತಾರೆ? ಜನರು ನೀವ್ ಯಾಕೆ ಹೇಳ್ತೀರಿ ಮೋದಿ ಅವ್ರ ಕೆಲಸ ಮಾಡ್ಯಾರ ಅಂತ ಹೇಳ್ತೀರಿ? ಅಲ್ಲಿ ನಿಮ್ಮ ಕ್ಷೇತ್ರದ ನಿಮ್ ಫೋಟೋ ಇಟ್ಟು ಚುನಾವಣೆ ಮಾಡ್ರಲ್ಲ ನೀವು? ನಂದು ಪ್ರಶ್ನೆ. ಇನ್ನೊಂದು ಏನಾಗಿದೆ ಸರ್, ಇಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿದವರು ಒಂದೇ ನಾಣ್ಯದ ಎರಡು ಮುಖಗಳು. ಇವತ್ತು ಇವ್ರ ಅಡ್ಜಸ್ಟ್ಮೆಂಟ್ ಇದ್ದಿದ್ದಕ್ಕ ಹುಬ್ಬಳ್ಳಿ ಅಭಿವೃದ್ಧಿ ಆಗಿಲ್ಲ. ಹುಬ್ಬಳ್ಳಿ ಅಭಿವೃದ್ಧಿ ಆದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಬರಬೇಕು, ಅವಂದು ಯಾವುದೇ ಸ್ವಾರ್ಥ ಇರಬಾರ್ದು. ನಿಸ್ವಾರ್ಥ ಸೇವಕ ಕ್ಷೇತ್ರದೊಳಗ ಸಂಸದಾದ್ರೆ ಮಾತ್ರ ಧಾರವಾಡ ಜಿಲ್ಲಾ ಅಭಿವೃದ್ಧಿ ಆಗ್ತೈತಿ. ಮತ್ ಇನ್ನೊಂದು ಹೇಳ್ತೀನಿ ಜೋಶಿ ಸಾಹೇಬ್ರಿಗೆ, ತಾವು 20 ವರ್ಷದಿಂದ ಅಧಿಕಾರ ಹೋಗಿದಿರಿ, ಒಂದು ಬಾರಿ ಆದರೂ 8 ತಾಲೂಕಲ್ಲಿ ಒಂದ ದಿನಾನು ವಾಸ್ತವ ಮಾಡಿದಿರಾ? ಅಲ್ಲಿ ವಾಸ್ತವ ಮಾಡಿ ಜನರಿಗೆ ಕೇಳಿದಿರಾ? ರೈತರಿಗೆ ಏನು ಸಮಸ್ಯೆ ಐತಿ, ಮಹಿಳಾ ಮಂಡಳಿಗೆ ಏನು ಸಮಸ್ಯೆ ಐತಿ ಏನು ಕೇಳಿದ್ರ? ಈಗ ಚುನಾವಣೆ ಬಂದ ನಿಮ್ಮ ಕಾರ್ಯಕರ್ತ ಕರೆದ ಸಭೆ ಮಾಡಿ ರಾತ್ರಿ ಹಗಲು ಅಡ್ಡಾಡ್ತೀರಿ. ಅದ ನೀವು ಕೆಲಸ 20 ವರ್ಷ ಪ್ರಾಮಾಣಿಕ ಏನು ಕೆಲಸ ಮಾಡಿದ್ರ ಇವತ್ತ ಜನರು ನಿಮ್ಗೆ ಆಯ್ಕೆ ಮಾಡ್ತಿದ್ರೆ. ಇವತ್ತ ಧಾರವಾಡ ಜಿಲ್ಲೆ ಏನಾಗಿದೆ ಸರ್, ರಾಜು ನಾಯಕವಾಡಿ ಬದಲಾವಣೆ ಬಯಸಿಲ್ಲ. ಧಾರವಾಡ ಜಿಲ್ಲಾದೊಳಗೆ ಏತ್ ಇವತ್ತು ಜನರು ಕಷ್ಟಪಡತ್ತಲ್ರಿ, ಅವ್ರು ಬದಲಾವಣೆ ಬಯಸ್ಯಾರ. ಹಂಗಾಗಿ ಈ ಸರಿ ಕ್ಷೇತ್ರದಲ್ಲಿ ಬದಲಾವಣೆ ಯಾಕೆ ಆಗ್ಬೇಕಂದ್ರ ಸರ್, ಜನರ ಬದಲಾವಣೆ ಆಗ್ಬೇಕಂದ್ರ ವ್ಯಕ್ತಿ ಬದಲಾವಣೆ ಆಗ್ಲೇಬೇಕು.
ಬದಲಾವಣೆ
ಹಂಗಾಗಿ ಇವತ್ತು ದಿಗಾಂಬ ಸ್ವಾಮೀಜಿಗಳು ಒಂದು ಇದು ಮಾಡಾಕತ್ತಾರ. ಯಾಕೆ ಮಾಡತ್ತಾರ? ಅವ್ರ ಸಮಾಜಕ್ಕೆ ಅನ್ಯಾಯ ಆಗತ್ತೆ ಅಂತ ಮಾಡಾಕತ್ತಾರ. ಇವತ್ತು ಅದಕ್ಕೂ ಅದು ಯಾವ ಪರಿ ಅದು ಚುನಾವಣೆಗೆ ಇದು ಬಿಡ್ತದೆ ಗೊತ್ತಿಲ್ಲ. ಅದನ್ನ ನಾ ಹೇಳೋದಂದ್ರೆ ಇವತ್ತೊಬ್ಬ ಜನಪ್ರತಿನಿಧಿ ಆದವು ಸರ್, ಜನಸಾಮಾನ್ಯ ಜೊತೆ 5 ವರ್ಷ ಜನರ ಜೊತೆಗಿರ್ಬೇಕು. ಮತ್ತೆ ಜನರ ಏನೋ ಸಮಸ್ಯೆ ಆದ್ರೆ ಅದು ತನ್ನ ಸಮಸ್ಯೆ ಅಂತ ಹೇಳುವಂತ ನಾಯಕ ನಮ್ಮ ಧಾರವಾಡ ಜಿಲ್ಲಾದ ಹೋಗ್ಬೇಕು. ಇವತ್ತೇನಾಗಿ ಬಿಟ್ಟಿದೆ ಸರ್, ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ, ಹಂಗಾಗಿ ಪರಿಸ್ಥಿತಿ ಬಿಟ್ಟಿದೆ. ನಾ ಅನ್ನೋದು ಒಬ್ಬ ಸಂಸದನ ಒಂದು ಜವಾಬ್ದಾರಿ ಇರ್ತೈತಿ ಕ್ಷೇತ್ರದೊಳಗ. ನಮ್ಗೆ ಯಾಕೆ ಅವರು ಮತ ಚಲಾವಣೆ ಮಾಡ್ತಾರೆ ಅಂದ್ರೆ ನಮ್ಮ ವೈಯಕ್ತಿಕ ಕೆಲಸ ಮಾಡ್ಲಿಕ್ಕೆ ನಮ್ಗೆ ಅಧಿಕಾರ ಕೊಟ್ಟಂಗಿಲ್ಲ. ಜನಸಾಮಾನ್ಯ ಧ್ವನಿಯಾಗಿ ಜನರ ಕೆಲಸ ಮಾಡ್ತಾರಂತ ನಮ್ಗೆ ಲೋಕಸಭೆ ಕಳಿಸಿರ್ತಾರ. ನಾವೇನ್ ಮಾಡ್ಬೇಕು ಸರ್, ಲೋಕಸಭೆಯಲ್ಲಿಂದ ಅಲ್ಲಿ ಅನುದಾನ ತರಬೇಕು. ಇಲ್ಲಿ ನಾವೀಗ ನೋಡ್ರಿ, ಇವತ್ತು ತಹಶೀಲ್ದಾರ್ ಆಫೀಸ್ ಹೋಗ್ರಿ, ಕಮಿಷನರ್ ಆಫೀಸ್ ಹೋಗ್ರಿ, ವಯಸ್ಸಾಗಿದ್ದವ್ರು ಬರ್ತಾರೆ ಸರ್, ಅವ್ರು ನಿಂದ್ರುವಂತ ಶಕ್ತಿ ಇರಂಗಿಲ್ಲ. ಅಂಥವ್ರು ಪಾಪ ಬಿಸಿಲು ಪಾಳೆ ಹಚ್ತಾರ. ಇವತ್ತು DC ಆಫೀಸ್ಗೆ ಹೋಗ್ರಿ, ಅವ್ರಿಗೂ ಭೇಟಿ ಮಾಡ್ಬೇಕಂದ್ರೆ ಪಾಪ ಅಧಿಕಾರಿ ಅವ್ರು ಭೇಟಿ ಆಗೋ ಟೈಮ್ ಸಿಗಲ್ಲ ಕೆಲವು ಮಂದಿಗೆ. ಹಂಗಾಗಿ ನಾ ಅನ್ನೋದು ಯಾವತ್ತು ಒಬ್ಬ ಸಂಸದ ಕೆಲಸ ಏನಂತಂದ್ರ ಕ್ಷೇತ್ರದೊಳಗ ಅಧಿಕಾರಿಯವ್ರನ್ನ ಕರೆಸಿ ಅಧಿಕಾರಿಗಳಿಗೆ ಜನರ ಕಡೆ ಕಳಿಸ್ಬೇಕ್ರಿ. ನಾವು ಓಟ್ ಕೇಳಕ್ ಎಲ್ಲಿ ಹೋಗ್ತೀವಿ?
ಮತದಾರ ಕಡೆ
ಜನರ ಮದ ಹೋದ್ರ ಮತ್ತೆ ಸರ್ಕಾರಿ ಯೋಜನೆ ಮನೆಗೆ ಹೋಗಿ ಕೊಡ್ತಾರಲ್ಲ, ಅವ್ರು ಯಾಕೆ ಬರ್ಬೇಕು ಇಲ್ಲಿ? ಅವ್ರು ನಿಮಗ ತಮ್ಮ ತಮ್ಮ ಅಧಿಕಾರ ಕೊಟ್ಬಿಟ್ರ, ನಮ್ಮ ನೀವು ಕೆಲಸ ಮಾಡ್ರಿ ಅಂತಂದ. ಒಬ್ಬ ಜನಪ್ರತಿನಿಧಿ ಕೆಲಸ ಏನಂದ್ರ ಸರ, ಸರ್ಕಾರಿ ಅಂತ ಬರೀ ಯೋಜನೆಗಳನ್ನು ಅಧಿಕಾರಿಗಳು ಸಭೆ ಮಾಡಿ ಎಲ್ಲಾ ಕ್ಷೇತ್ರದೊಳಗ ಧಾರವಾಡ ಜಿಲ್ಲಾ ಎಲ್ಲಾ ತಾಲೂಕೊಳಗ ಅಧಿಕಾರಿ ಮಧ್ಯೆ ಎಲ್ಲಾ ತಾಲೂಕು ಒಬ್ಬ ಜವಾಬ್ದಾರಿ ಕೊಡ್ಬೇಕು. ಇಷ್ಟು ಯೋಜನೆ ತಂದೀನಿ, ಎಲ್ಲಾ ಮನೆ ಮನೆ ತಲುಪಿಸಾಗ ಇಂಥ ಯಾವತ್ತು ಕೆಲಸ ಮಾಡಿದಾರೆ ಇವರು?
ಮಾಡಿಲ್ಲ.
ಮಾಡಿಲ್ಲ. ಮತ್ತೆ ಇವ್ರು ಇದರ ಮ್ಯಾಗ ಚುನಾವಣೆಗೆ ಮತ ಕೇಳ್ತಾರೆ ಇವರು? ನನ್ನ ಪ್ರಶ್ನೆ. ಹಂಗಾಗಿ ಸರ, ಇವತ್ತು ಧಾರವಾಡ ಜಿಲ್ಲಾದ ನೋಡಿರ್ಬೋದು, ಹುಬ್ಬಳ್ಳಿ ಧಾರವಾಡ ಇವತ್ತು ಹಿಂಗಾಗ್ಬೇಕಂದ್ರ ಬೇರೆ ಕ್ಷೇತ್ರ ಜನರು ಬಂದ್ರೆ ನಮ್ಗೆ ಹೇಳ್ಬೇಕಿತ್ತು, ಏನ್ರಿ ಹುಬ್ಬಳ್ಳಿ ಧಾರವಾಡ ಅಭಿವೃದ್ಧಿ ಒಂದ್ ಬಂದ ನಕ್ಕೊಂಡ್ ಹೋಗ್ತಾರೆ ನಮ್ ನೋಡಿ ಅವ್ರು. ಏನ್ ನಿಮ್ಮ ಕ್ಷೇತ್ರ ಅಂದ್ರೆ ಇದು ಇಂಥ ಪರಿಸ್ಥಿತಿ ಸರ್. ಇವತ್ತ ವಯಸ್ಸಾಗಿದ್ದು ಇರ್ತಾರ ಸರ್, ಕಾಲೇಜ್ ಹುಡುಗರು ಇರ್ತಾರ, ಸ್ಟೂಡೆಂಟ್ಸ್ ಇರ್ತಾರ, ಹೋಗಿ ಸಾಲಿಗೆ ಹೋಗಿ ಕಾಲೇಜಿಗೆ ಹೋಗಿ ಮನಿಗೆ ಮುಟ್ಸ್ಬೇಕಂದ್ರು ಭಯಾನಕ ಪರಿಸ್ಥಿತಿ ಐತ್ರಿ. ಅಂತ ರೋಡ ಹದಗೆಟ್ಟು ಹೋಗ್ಬಿಟ್ಟಿದ್ದೇವೆ
ಕೂಡ ಈಗ ಹಲವಾರು ಪತ್ರಿಕೆ ಒಳಗೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗೈತೆ ಅಂತ ಹೇಳಿ ತಾವು ಕೂಡ ಆರೋಪ ಮಾಡಿದ್ರು ಸರ್.
ಹೌದು ಸರ್, ಹೌದು ಸರ್.
ಇದ್ರ ಬಗ್ಗೆ ತಮ್ಮ
ಹಾಂ ಸರ, ಇವತ್ತಿನ ಮಟ್ಟ ಇವತ್ತು SSK ಸಮಾಜ ನಾವು ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ BJP ಬರಲು ಪ್ರಮುಖ ಕಾರಣ ನಮ್ಮ ಸಮಾಜದವರು. ಆದ್ರೆ ಏನಾಗಿದೆ ಸರ, ನಮ್ಮ ಸಮಾಜದೊಳಗೆ ಏನಾಗೈತೆ ಅಂದ್ರೆ ಲೀಡರ್ಶಿಪ್ ಕೊರತೆ ಕಡಿಮೆ ಐತ್ರಿ. ಲೀಡರಿಂದ ಅಡ್ಡಾಡೋದ ಐತಿ. ಹಂಗಾಗಿ ಅದು ಅಭಿವೃದ್ಧಿ ನಮ್ ಆಗಿಲ್ಲ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಸಮಾಜ ಮುಖಂಡರು ನಾವು ಮೊನ್ನೆ ಹೇಳಿದ್ದೆ, ಇವತ್ತು ನಮ್ದು ಕ್ಷತ್ರಿಯ ಸಮಾಜ, ರಾಜ ಮಹಾರಾಜನ ವಂಶ, ಅವ್ರ ಲೀಡರಿಂದ ಅಡ್ಡಾಡೋದು ಬಿಡ್ರಿ. ಒಬ್ಬ ಯಾರ ಸ್ನೇಹಿತಾಗಿ ಜನಸೇವೆ ಮಾಡ್ತಾನಂತಾರ ಅವಾಗ ನಾಯಕ ಮಾಡುವಂತ ಕೆಲಸ ಮಾಡ್ರಿ. ಬರೀ ನಾಯಕರ ಕರೆಸಿ ಸನ್ಮಾನ ಮಾಡೋದು ಬಿಡ್ರಿ. ಇವತ್ತು SSK ಸಮಾಜ ಇವತ್ತು BJP ಕೊಟ್ಟಿದ್ದು ಕೊಡುಗೆ ಭಾಳ ಸರ್. ಇವತ್ತು ಈದ್ಗಾ ಮೈದಾನ ಇಶ್ಯೂದೊಳಗ ನಮ್ಮ SSK ಸಮಾಜವರು ಗುಣ ತಿಂದವರು, ಇವತ್ತು ಅಧಿಕಾರ ಅನುಭವಿಸಿದವರು ಇವರು ಸಂಸದರು ಮತ್ತು 6 ಬಾರಿ ಶಾಸಕರಿದ್ರು, ಅವ್ರು ತೊಂದ್ರು. ನಮ್ಮ ಸಮಾಜದ ಏನ್ ಬಿಡಿ ಸರ್, ರಾಜಕೀಯದ ಕೊರತೆ ಕಡಿಮೆ ಐತಿ. ಹಂಗಾಗಿ ಇವ್ರು ಮಾಡತ್ತಂದ್ರ ತಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಸಮಾಜವನ್ನು ಅಭಿವೃದ್ಧಿ ಮಾಡ್ತಾ ಇಲ್ಲ. ಹಂಗಾಗಿ ಈ ಸರಿನ ಸಮಾಜದವ್ರಿಗೆ ಎಚ್ಚರ ಹೇಳಿನಿ, ನೀವು ನಾನು 4 ಚುನಾವಣೆ ಎದುರಿಸಿದ್ದೀನಿ, 4 ಚುನಾವಣೆ ಎದುರಿಸಿದ್ರು ನೀವು ನನಗ ಸಮಾಜದಿಂದ ಬೆಂಬಲ ಕೊಟ್ಟಿಲ್ಲ. ಅಕಸ್ಮಾತ್ ಈ ಬಾರಿ ತಮ್ಮದೇ ಸಮಾಜದವ್ರು ನನಗೇನು ಬೆಂಬಲ ಸೂಚಿಸಿಲ್ಲ ಅಂದ್ರೆ ಮುಂದೆ ಸಮಾಜ ವಿರುದ್ಧನ ಕಾನೂನು ಹೋರಾಟ ಮಾಡ್ಬೇಕಾಗ್ತೈತಿ. ಯಾಕಂದ್ರೆ ರಾಜು ನಾಯಕ್ವಾಡಿ ಬಂದಿದ್ದು ತನ್ನ ವೈಯಕ್ತಿಕ ಲಾಭಕ್ಕೋಸ್ಕರ ಅಲ್ಲ, ನನ್ನ ಸಮಾಜಕ್ಕೆ ಅನ್ಯಾಯ ಆಗುತ್ತಿರೋದನ್ನು ಖಂಡಿಸಿ. ನಾ 14 ವರ್ಷದಿಂದ ರಾಜಕೀಯ ಮಾಡತ್ತೀನಿ. ಅಕಸ್ಮಾತ್ ನಮ್ಮ ಸಮಾಜದವ್ರು ನಿಮ್ಗೆ ಅಷ್ಟು ಇದಿತ್ತಂದ್ರ ಒಂದು ಚುನಾವಣೆ ಮಾಡ್ರಿ, ನಿಮ್ಗೆ ಒಂದು ಅಲ್ಲೇ ದಾಜಿಪಾನ್ ತುಜಾಪಾನ್ ಗುಡಿ ಕಡೆ ಇದ್ದ ನೀವು ಅಲ್ಲೇ ಕುಂತ ಮೀಟಿಂಗ್ ಮಾಡ್ತಾರಲ್ಲ, ಒಂದು ಚುನಾವಣೆ ಎದುರಿಸ್ರಿ, ಅದು ಗೊತ್ತಾಗ್ತೈತಿ ನಿಮ್ ಚುನಾವಣೆ ಅಂದ್ರೆ. ನಾನ್ 4 ಚುನಾವಣೆ ಸೋತ್ರು ಇನ್ನೂ 10 ಚುನಾವಣೆ ಮಾಡ್ತೀನಿ. ಅದ ನಂದೇನ್ ಸರ, ನನ್ನ ಬದಲಾವಣೆಗೆ ಅಲ್ಲ, ಇವತ್ತು ಕ್ಷೇತ್ರ ಜನತೆ ಬದಲಾವಣೆ ಆಗ್ಬೇಕು, ಸರ್ಕಾರಿ ಯೋಜನೆಗಳು ಜನಕ್ಕೆ ತಲುಪಿಸ್ಬೇಕಂತ ನಾ ಕೆಲಸ ಮಾಡ್ತೀನಿ. ಮತ್ತೆ ಇನ್ನೊಂದು ಏನಾಗ್ಬೇಕು ಸರ್, ನಮ್ಮ ಸಮಾಜದೊಳಗೆ ಕೆಲವೊಂದು ಮಂದಿಗೆ ಮತ್ತು ಜೋಶಿಯವರು ತಮ್ಮ ಕಪ್ಪಿ ಮುಷ್ಟಿ ಹಿಡ್ಕೊಂಡಾರ್ರಿ, ಅಂದ್ರೆ ರಿಮೋಟೇ ಬಿಡ್ಕೊಂಡಾರ. ಹಂಗಾಗಿ ನಮ್ಮ ಸಮಾಜ ಈ ಸತಿ ಎಚ್ಚರಿಕೆ ಕೊಟ್ಟಿನಿ, ಈ ಬಾರಿ ಆದ್ರೂ ಬದಲಾವಣೆ ಮಾಡಂತ. ಆದ್ರೂ 50% ಜನರ ನನಗ ಬೆಂಬಲ ಘೋಷಿಸಿದಾರ, ಇನ್ನೂ 50% ಅವ್ರ ಮೇಲೆ ತೀರ್ಮಾನ ಸರ್. ಮತ್ತೆ ಇನ್ನೊಂದ್ ಸರ, ರಾಜು ನಾಯಕ್ವಾಡಿ ಇವತ್ತು ಯಾವುದೂ ಜಾತಿ ಒಂದೇ ಜಾತಿ ಅಂತ ನಾನು ತಿಳಿದಿಲ್ಲ. ನನ್ನ ಜೀವನದಲ್ಲಿ ನಾ ತಿಳಿದಿಲ್ಲ ಸರ್, ಗಂಡು ಹೆಣ್ಣು ಎರಡೇ ಜಾತಿ ನನಗೆ ಗೊತ್ತಿಲ್ಲ ಸರ್. ಇದು ನಾವು ಏನ ಜಾತಿ ಅಂತೀವಲ್ಲ, ಮತ್ತೆ ಜಾತಿ ಒಳಗೆ ನನ್ನ ರಾಜಕಾರಣ ಜೀವನದಲ್ಲಿ ನಾ ಒಂದೇ ಎಲ್ಲಾ ಸಮಬಾಳು ಸಮಪಾಲು ಮತ್ತು ಸರ್ವ ಜನಾಂಗ ಸುಖಿ ಬಸವನೇ ನಿಜವಾದ ನಾಯಕ, ಅದು ರಾಜು ನಾಯಕ್ವಾಡಿಗೆ ಐತೆ ಸರ್.
ಸರ್, BJP ಮತ್ತು ಕಾಂಗ್ರೆಸ್ಸಿಗೆ ನೀವು ಬಹಿರಂಗ ಸವಾಲು ಏನು ಹಾಕ್ತೀರಿ?
ಸರ್, ಮೊದಲೇದಾಗಿ ಹೇಳ್ಬೇಕಂದ್ರೆ ರೀ, 40 ವರ್ಷದಿಂದ ಅಧಿಕಾರ ಮಾಡಿದ್ರಿ, ತಾವು ಈಗ ಪ್ರಚಾರ ಬಂದಿರಿ. ಮತ್ತು ಕಾಂಗ್ರೆಸ್ ಕ್ಯಾಂಡಿಡೇಟ್ ಅವರು ಅಲ್ಲಿ ನವಲ್ಗುಂದವ್ರಿಗೆ ಅಸೂಟಿಯವ್ರು ಕೊಟ್ಟಾರ. ಅವರು ಒಂದು ಕಾಂಗ್ರೆಸ್ದವ್ರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಒಂದು ಬಾರಿ ಆದರೂ ಸ್ಮಾರ್ಟ್ ಸಿಟಿ ಯೋಜನೆದೊಳಗೆ ನಿಮ್ಮ ಕ್ಯಾಂಡಿಡೇಟ್ ಜೋಶಿಯವ್ರದ್ದು ಮಾತಾಡ್ತೇನ್ರಿ, ಮತ್ತು ನೀವು ಅಂತ ಟಿಕೆಟ್ ಹಾಕಿ ಕೊಟ್ಟಿರಿ ಸರ್. ಮತ್ತು BJPದ ಕಾಂಗ್ರೆಸ್ ಅಡ್ಜಸ್ಟ್ಮೆಂಟ್ ಆಗೈತಿ, ಅವ್ರಿಗೆ ವೀಕ್ ಕ್ಯಾಂಡಿಡೇಟ್ ಬೇಕಾಗಿತ್ತು ಸರ್, ಹಂಗಾಗಿ ವೀಕ್ ಕ್ಯಾಂಡಿಡೇಟ್ ಹಾಕ್ಯಾರ. ಮತ್ತು ಕಾಂಗ್ರೆಸ್ದೊಳಗೂ ಹೇಳಕ್ ಇಷ್ಟಪಡ್ತೀನಿ, ಇವತ್ತು ಕಳಸಾ ಬಂಡೂರಿ ಹೋರಾಟ ಟೈಮ್ಗೆ ನವಲ್ಗುಂದೊಳಗ ರೈತರಿಗ ಪಾಳೆ છೋಡಿಸಿದ್ರಲ್ಲ, ನಿಮ್ಮೇನ್ ನೈತಿಕತೆ ಐತೆನ ರೈತರ ಬಗ್ಗೆ ಮಾತಾಡಕ? ಸರಿ, ಕಾಂಗ್ರೆಸ್ ಹಾಗೂ BJP ರೈತರು ಓಟ್ ಕೇಳಾಕ ಇವ್ರಿಗೆ ಅರ್ಹತೆ ಇಲ್ಲ. ಯಾಕಂದ್ರೆ ರೈತರ ಸಂಕಷ್ಟ ಇದ್ದಾಗ ಇವ್ರು ಬಂದಿದ್ರೆ ಅವರು ರೈತರಿಗಿಷ್ಟು ಹೊಡೆದ್ರ ಸರ, ಮನಿ ಒಳಗಿಂದ ಹೊರಗೆ ಕರ್ಸಿ ಹೊಡೆದ್ರಲ್ರಿ. ನಿಮಗೇನು ಜನರ ಬಗ್ಗೆ ಕಾಳಜಿ ಐತಿ ನಿಮಗೆ? ಈರಿಬ್ಬರು ಒಂದ್ ಬೈತಿ ಸರ, ಇವು ಎರಡು ಪಕ್ಷ ಯಾವಾಗ ಮನೆಗೆ ಕಳಿಸಿರಿ ಧಾರವಾಡ ಜಿಲ್ಲಾ ಅಭಿವೃದ್ಧಿ ಆಗೋ ಸಾಧ್ಯ. ಇವತ್ತು ದೇಶ ಉದ್ಧಾರ ಆಗ್ಬೇಕಂದ್ರ ಪ್ರಾಮಾಣಿಕ ವ್ಯಕ್ತಿ MP ಆಗ್ಬೇಕು, ಶಾಸಕನಾಗ್ಬೇಕು. ಅವಾಗ ಮಾತ್ರ ನಮ್ಮ ಊರು ಉದ್ಧಾರ ಆಗ್ತೈತಿ, ನಮ್ಮ ಜಿಲ್ಲಾನು ಉದ್ಧಾರ ಆಗ್ತೈತಿ, ನಮ್ಮ ರಾಜ್ಯನೂ ಉದ್ಧಾರ ಆಗ್ತೈತಿ, ನಮ್ಮ ದೇಶನೂ ಉದ್ಧಾರ ಆಗ್ತಾರೆ. ಇಲ್ಲ ಅಂದ್ರೆ ನಮ್ಮ ಅವರು ತಮ್ಗೆ ಗೊತ್ತಲ್ಲ ರಾಜಕಾರಣ ಅವ್ರದ್ದು ಒಂದು ತಿಂಗಳ ಅವ್ರದ್ದಷ್ಟೇ ಸರ್ ವರ್ಗಿಗ ಒಂದು ತಿಂಗಳ ನಂತರ ಅದು. ಮತ್ತೆ ಇನ್ನೊಂದ್ ಸರ ನಾ ಧಾರವಾಡ ಜಿಲ್ಲಾ ಜನತೆಗೆ ಹೇಳುದೇ ಅಂದ್ರೆ, ನಾನು ಒಬ್ಬ ಸಾಮಾನ್ಯ ಬಡ ಕುಟುಂಬದಿಂದ ಬಂದೀನಿ. ಯಾಕಂದ್ರೆ ನಾ ಕಷ್ಟ ನೋಡೀನಿ, ಜನರು ನಮಗೆ ಕಷ್ಟ ಗೊತ್ತಾಗ್ತಾವ, ಇವರು ಕಷ್ಟ ನೋಡಿಲ್ಲ, ಹಂಗಾಗಿ ಇವ್ರ ಕಷ್ಟ ಗೊತ್ತಂಗಿಲ್ಲ ಸರ್. ಧಾರವಾಡ ಜಿಲ್ಲಾ ಜನತೆಗೆ ಅಂದ್ರೆ ರಾಜು ನಾಯಕವಾಡಿಗೆ ನೀವು ಗೆಲ್ಲಿಸ್ಬೇಕಂತ ಹೇಳ್ತಿಲ್ಲ, ನಿಮ್ಮ ಬದುಕು ಹಸನ ಆಗ್ಬೇಕಂದ್ರೆ ರಾಜು ನಾಯಕವಾಡಿ ಅಂತದ್ದು ಇದು ಮಾಡ್ರಿ. ಮತ್ತೆ ಇನ್ನೊಂದು ನಾ ಭರವಸೆ ಕೊಡ್ತೀನಿ, ಈ ಬಾರಿ ನನಗೆ ಏನಾರ ತಾವು ಅಧಿಕಾರ ಕೊಟ್ರೆ 5 ವರ್ಷದೊಳಗೆ ಬೇಕಾದ್ರೆ 1 ವರ್ಷದೊಳಗೆ ನೀವು ಅಧಿಕಾರ ನಂದು ನೋಡ್ರಿ. ಆ 1 ವರ್ಷದೊಳಗೆ ನಂದು ಏನಾರ ಕೆಲಸ ನಿಮ್ಗೆ ಮನ್ಸಿಗೆ ಬಂದಿಲ್ಲ ಅಂದ್ರೆ ಅದೇ ದಿನ ನೀವು ಸರ್ you are unfit ಬ್ಯಾಡ ಅಂದ್ರು ನಾನು ರಾಜೀನಾಮೆ ಕೊಟ್ಟು ಹೋಗ್ತೇನೆ ಅಂತ ಈ ಮುಖಾಂತರ ಜನರಿಗೆ ಹೇಳ್ತೀನಿ ಸರ್.
ಸರ್, ಒಂದ್ ವೇಳೆ ನೀವು ಆರಿಸಿ ಬಂದ್ರೆ ಯಾವ್ಯಾವ ಕಾರ್ಯಯೋಜನೆಗಳನ್ನು ಮಾಡೋದು?
ಸರ್, ನಾವು ಫಸ್ಟ್ ಆರಿಸಿ ಬಂದ ಸರ್, ಫಸ್ಟ್ ಏನು ಇವತ್ತು ರೈತರ ಸಮಸ್ಯೆ ಐತಲ್ಲ, ಯಾಕಂದ್ರೆ ರೈತರು ಇವತ್ತು ನಮ್ಮ ದೇಶದ ಬೆನ್ನೆಲುಬು ಅಂತಾರೆ ಇವರು. ಚುನಾವಣೆ ಇದ್ದಾಗ ದೇಶದ ಬೆನ್ನೆಲುಬು ಅಂತಾರೆ ಇವ್ರು, ಆಮ್ಯಾಗ ಅವ್ರು ರೈತರ ಬಗ್ಗೆ ಆಗಿಲ್ಲ. ಯಾಕೆ ವಿಶೇಷವಾಗಿ ನಾ ರೈತರ ಬಗ್ಗೆ ಯಾಕೆ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ನಾವೊಂದು ಉಸಿರಾಡಬೇಕಂತಂದ್ರು ರೈತರಿಂದ, ಯಾಕಂದ್ರೆ ಅವರು ಬೆಳೆದ್ರೆ ಮಾತ್ರ ನಾವು ಊಟ ಮಾಡ್ತೀವಿ. ಹಂಗಾಗಿ ಮೊದಲೇ ಆತೈತಿ ಆ ಕಳಸಾ ಬಂಡ್ರು ಇಷ್ಟೊಳಗ ಲೋಕಸಭೆ ಧ್ವನಿ ಎತ್ತಿದ ಆ ಕೆಲಸ ಮಾಡ್ತೀನಿ ಸರ್. ಮತ್ತು ಎರಡನೇದಾಗಿ ಇವತ್ತು ಎಜುಕೇಶನ್ ಸರ್, ಇವತ್ತು ಸಾಮಾನ್ಯ ಜನರ ಎಜುಕೇಶನ್ ಕಲ್ಸುವಂತ ಇದು ಇಲ್ಲ, ಹಂಗಾಗಿ ಎಜುಕೇಶನ್ ಫ್ರೀ ಮಾಡ್ತೀನಿ ಸರ್. ನೆಕ್ಸ್ಟ್ ಬರೋದು ಮೆಡಿಕಲ್ ಸರ್. ಇವತ್ತು ಯಾವುದೋ ಒಬ್ಬ ಸಾಮಾನ್ಯ ಕುಟುಂಬದವರು ಇವತ್ತು ಯಾವುದೇ ಒಂದು ಹೆಲ್ತಿಗೆ ತ್ರಾಸ ಆತಂದ್ರೆ ಆಪರೇಷನ್ ಆಗ್ಬೇಕಂದ್ರೆ ಸುಮಾರು 5 ಲಕ್ಷ ರೂಪಾಯಿ 10 ಲಕ್ಷ ರೂಪಾಯಿ ಬರ್ತೈತಿ, ಅದು ಜನಸಾಮಾನ್ಯ ಕಟ್ಟ ಬರಂಗಿಲ್ಲ. ಹಂಗಾಗಿ ಮೂರನೇದು ಏನೈತೆ ಸರ್, ಮೆಡಿಕಲ್ ಫ್ರೀ ಮಾಡಿಸ್ತೀನಿ ರೀ. ನಾಲ್ಕನೇದು ಪ್ರತಿಯೊಂದು ಕುಟುಂಬಕ್ಕೂ ಅವರು ನಮ್ಮ ಕಡೆ ಬೇಡಕ್ ಸರ್, ಅನುದಾನ ತೊಗೊಂಬಂದ್ರಿ ಯಾರಿಗೆ ಮನೆ ಇಲ್ಲ ಅವ್ರಿಗೆ ಫಸ್ಟ್ ಅವ್ರಿಗೆ ಒಂದು ವಸತಿ ಕೊಡ್ತೀನಿ ಸರ್, ಅಂದ್ರೆ ಮನೆ ಕೊಡ್ತೀನಿ. ಅದು ಆದ ನಂತರ ಇಲ್ಲಿ ಇನ್ನೂ ಮಟ್ಟ ಇವ್ರು ಬರೀ ಉದ್ಯೋಗ ಇಷ್ಟು ಕೊಡ್ತೀವಿ ಯೂಸ್ ಕೊಡ್ರಿ, ಇವ್ರ ಜೀವನದೊಳಗೆ ಉದ್ಯೋಗ ಕೊಡಕ್ ಆಗಂಗಿಲ್ಲ. ನಾ ದೊಡ್ಡ ದೊಡ್ಡ ಇಂಡಸ್ಟ್ರಿ ತರ್ತೀನಿ ಸರ್, ಧಾರವಾಡ ಜಿಲ್ಲಾದೊಳಗೆ ದೊಡ್ಡ ದೊಡ್ಡ ಇಂಡಸ್ಟ್ರಿ ತರ್ತೀನಿ, ಅಲ್ಲಿ ಯುವಕರಿಗಾಗಲಿ ಮತ್ತೆಲ್ಲ ಉದ್ಯೋಗ ಕೊಡ್ತೀನಿ ರೀ. ಮತ್ತೆ ಇನ್ನೊಂದು ಹೇಳ್ಬೇಕಂತ ಸರ್, ಇವತ್ತು ಕಾಮಗಾರಿಗಳು ಇವತ್ತೇನಾಗ್ಬಿಟ್ಟಿದೆ ಸರ್, ಒಂದು 100 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆತಂದ್ರೆ ಅದು ಕಾಮಗಾರಿ ಬರೋದು 50 ಕೋಟಿ ಅಷ್ಟು ಸಂಖ್ಯೆ ಖರ್ಚು ಬರ್ತರಿ, ಇನ್ನೊಂದು 50 ಕೋಟಿ ಅದು ಒಳಗಿಂದ ಅಡ್ಜಸ್ಟ್ಮೆಂಟ್ ಹೋಗ್ಬಿಡ್ತೈತಿ. ನಾ ಏನ್ ಮಾಡ್ತೀನಿ ಸರ್, ಒಂದು 100 ಕೋಟಿನ ಅನುದಾನ ತಂದ್ರು ಅಂದ್ರು ಅದ್ರೊಳಗೆ ಯಾವುದೇ ಭ್ರಷ್ಟಾಚಾರ ಇರಂಗಿಲ್ಲ ಅಂತ ನಾ ಕಾಮಗಾರಿ ಮಾಡ್ತೀನಿ ಸರ್.
ಇದೇ ನಮ್ಮ ಯೋಜನೆಗಳು ಸರ್. ಇವತ್ತು ಗೋರ್ಮೆಂಟ್ ಇವತ್ತು ಏನಾಗಿದೆ ಸರ್, ಇವು ಹೆಂಗ್ ಬರ್ತಂದ್ರೆ ಇವತ್ತು ಗೋರ್ಮೆಂಟ್ ಸರ್ಕಾರಿ ಸ್ಕೂಲ್ ಅದಾವ ಸರ್, ಅಂಥವನ್ನ ಡಿಜಿಟಲ್ ಮಾಡ್ತೀನಿ ರೀ.
Yes
ಯಾಕಂದ್ರೆ ಇವತ್ತು ಸಾಮಾನ್ಯ ವ್ಯಕ್ತಿಗೆ ಎಜುಕೇಶನ್ ಕಲಿಸ್ಬೇಕಂದ್ರೆ ಆಗತ್ತಿಲ್ಲ, ಜೀವನ ಮಾಡೋದು ವಜ್ಜೆ ಐತಿ, ಮತ್ತು ಮಕ್ಳಿಗೆ ಕಲ್ಸೋ ಮಟ್ಟ ಅಂದ್ರೆ ಅವ್ನ್ ತ್ರಾಸಾಗ್ತೈತಿ. ಹಂಗಾಗಿ ಏನ್ ಸರ್ಕಾರಿ ಸ್ಕೂಲ್ ಇದಾವ ಸರ್, ಅವು ಡಿಜಿಟಲ್ ಆಗಿ ಮಾಡ್ತೀನಿ. ಅಂದ್ರೆ ಪ್ರೈವೇಟ್ ಒಳಗೆ ಏನ್ ಫೆಸಿಲಿಟಿ ಅದಲ್ಲ ಅವು ಕೊಡ್ತೀನಿ. ಮತ್ತೆ ಇವತ್ತು ಗೌರ್ಮೆಂಟ್ ಹಾಸ್ಪಿಟ್ಲ್ ಏನಾಗ್ಯಾವ ಅಂದ್ರೆ ಇವತ್ತು ಯಾವ್ದು KMC ಊರಿ, ಯಾವ್ದು ಗೌರ್ಮೆಂಟ್ ದವಾಖಾನೆ ಊರಿ ಸರ್, ನೀವು ಹೋದ್ರಂದ್ರೆ ನನಗೆ ಎಷ್ಟೋ ಉದಾಹರಣೆಗೆ ಅವು ನಾವು ಇನ್ಫ್ಲೂಯೆನ್ಸ್ ಫೋನ್ ಮಾಡಿದ ಅಷ್ಟಲ್ಲಿ ಟ್ರೀಟ್ಮೆಂಟ್ ಆಗ್ತದೆ ಸರ್.
yes
influence ಇಲ್ಲ ಅಂದ್ರೆ ಅವ್ರು ಹುಚ್ಚರಾಗೋದು ಅಲ್ಲಿ. ಹಂಗಾಗಿ ಅದಕ್ಕೆ ನಾ ಏನ್ ಮಾಡ್ತೀನಿ ಸರ್, ಈಗೇನು ಪ್ರೈವೇಟ್ ಹಾಸ್ಪಿಟ್ಲ್ ಹೋಗಿ ಫೆಸಿಲಿಟಿ ಕೊಡ್ತಾರ ಸರ್, ಅಂತ Facility ಕೊಡ್ತೀನಿ.
sir.
ಮತ್ತೆ ಧಾರವಾಡ ಜಿಲ್ಲೆ ಜನತೆಗೆ ಹೇಳೋದಂದ್ರೆ ಬದಲಾವಣೆ ಮಾಡ್ರಿ, ರಾಜು ನಾಯಕಗೋಡಿಗೋಸ್ಕರ ಅಲ್ಲ, ಜನರ ಬದಲಾವಣೆ ಆಗ್ಬೇಕಂದ್ರೆ ಒಂದ್ ನನಗೆ ಅವಕಾಶ ಕೊಡು ಅಂತ ಹೇಳ್ತೀನಿ ಸರ್.
ಸರ್, ತಾವು ಈಗ ಇಡೀ ಮತದಾರರು
ಹ್ಮ್.
17,97,000 ಚಿಲ್ಲರೆ ಐತಿ.
ಹೌದು ಹೌದು ಹೌದು.
ಅದ್ರೊಳಗೆ ತಮಗೆ ಮತದಾರರ ಪರಿಚಯ ಎಷ್ಟಿರ್ಬೋದು?
ಹಾಂ ಸರ್, ಸುಮಾರು ಈಗ ನಮ್ಗೆ ಎಲ್ಲ ಧಾರವಾಡ ಜಿಲ್ಲಾದೊಳಗೆ 8 ಶಿಗ್ಗಾಂವ್ ಒಂದು ಕೊಡ್ತೈತಿ, 8 ತಾಲೂಕು ಬರ್ತಾವ ಆಲ್ರೆಡಿ.
8 ವಿಧಾನಸಭಾ ಕ್ಷೇತ್ರದ.
ಎಲ್ಲ 8 ವಿಧಾನಸಭಾ ಕ್ಷೇತ್ರ ಅದ ಸರ್. ಈಗಲ್ಲಿ ಎಲ್ಲ ನನ್ನ ಕಾರ್ಯಕರ್ತರು. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ 2019ರಲ್ಲಿ ನಾನು ಲೋಕಸಭೆ ಚುನಾವಣೆ ಎದುರಿಸಿದ್ದೆ ಜೋಶಿ ಅವರು ವಿನಯ್ ಕುಲಕರ್ಣಿ ವಿರುದ್ಧ. ಅವಾಗ ನನಗೆ 4,426 ಮಂದಿ ನಮ್ಮ ಮತ ಚುನಾವಣೆ ಮಾಡಿದ್ರೆ. ಅವ ರಾಜು ನಾಯಕವಾಡಿ ಯಾರಂತ ಗೊತ್ತಿದ್ದಿಲ್ಲ. ಇವತ್ತು ರಾಜು ನಾಯಕವಾಡಿ ಯಾರನ್ನ ಧಾರವಾಡ ಜಿಲ್ಲಾದವಾಗ ಗೊತ್ತ. ಅದು ಹೆಂಗ್ ಗೊತ್ತಂದ್ರೆ ಸರ್, ಕೆಲಸ ಮಾಡೋದು ಗೊತ್ತ. ಹಂಗಾಗಿ ಅದು ಈ ಸರಿ ಬದಲಾವಣೆ ನನಗನ್ಸು ಮಟ್ಟ ಚಲೋ ಈ ರಿಸಲ್ಟ್ ಬರ್ಬೋದು ಸರ್. ನೋಡಿ ಸರ್, ಮತ್ತೆ ಇನ್ನೊಂದು ಇದ್ದೀನಿ, ನಾನು 4 ಚುನಾವಣೆ ಸೋತೀನಿ ಸರ್. 4 ಚುನಾವಣೆ ಸೋತ್ರು ಜನಸೇವೆ ಬಿಟ್ಟಿರೋದಿಲ್ಲ. ಈ ಬಾರಿ ಸೋಲು ಗೆಲುವು ನಾ ಕ್ಯಾಲ್ಕುಲೇಷನ್ ಮಾಡ, ಸೋತ್ರು ಜನರ ಸೇವೆ ಮಾಡ್ತೀನಿ, ಗೆದ್ರು ಸೇವೆ ಮಾಡ್ತೀನಿ, ಮತ್ತೆ ಗೆದ್ದವ್ರಿಗೂ ಒಂದು ವಾರ ಮಾಡ್ತೀನಿ. ಆಗ ನೀವು ತಿಳಿದಿರ್ಬೋದು, ರಾಜು ನಾಯಕವಾಡಿ ಸೋತರು ನಿಮ್ಮ ಧ್ವನಿಯಾಗಿ ಹೋರಾಟ ಮುಖಾಂತರ ನನ್ನ ಕೆಲಸ ನಾ ಇರೋ ಮಟ್ಟ ಅದು ಜನ ಕೆಲಸವಂತ ಕೆಲಸ ಪ್ರಾಮಾಣಿಕ ಮಾಡ್ತೀನಿ ಅಂತ ಹೇಳ್ತಾರೆ. ಇವತ್ತೇನು ಕಾಂಗ್ರೆಸ್ ಹಾಗೂ BJP ನಾಯಕರ ಬಿರುಸಿನ ಪ್ರಚಾರ ಮಾಡ್ತಾ ಇದ್ದಾರೆ. ಹಾಗೂ ತಮಗೊಂದು ನಾನು ಸವಾಲಾಗ್ತೀನಿ, ಅಕಸ್ಮಾತ್ BJPದವರು ಅಷ್ಟು ಅಭಿವೃದ್ಧಿ ಕೆಲಸ ಮಾಡ್ರಿ ಅಂತ ನಿಮ್ಗೆ ಅಷ್ಟು ಕಾನ್ಫಿಡೆನ್ಸ್ ಐತಿ, ಮತ್ತು ಕಾಂಗ್ರೆಸ್ ಕ್ಯಾಂಡಿಡೇಟ್ ಅವ್ರಿಗೆ ಹೇಳ್ತೀನಿ, ಅಷ್ಟು ನೀವು ವರ್ಕ್ ಮಾಡಿದಂದ್ರೆ ಈ ಚುನಾವಣೆಯಲ್ಲಿ ಅಷ್ಟು ನಿಮಗೆ ನಾನು ಧಾರವಾಡ ಜಿಲ್ಲಾದೊಳಗೆ ಅಭಿವೃದ್ಧಿ ಕೆಲಸ ನಾವು 100% ಮಾಡ್ತೀವಿ ಅಂತಂದ್ರೆ ನಿಮ್ಗೆ ಅಷ್ಟು ಕಾನ್ಫಿಡೆನ್ಸ್ ಇದ್ದರೆ ಈ ಚುನಾವಣೆಯಲ್ಲಿ ಪಕ್ಷೇತರವಾಗಿ ನಿಂತು ಕಾಂಗ್ರೆಸ್ ಹಾಗೂ BJP ನಾಯಕರ ಏನ್ರ ನನಗೆ ಸೋಲ್ಸಿದ್ರೆ ಅದೇ ದಿನ ನಾ ರಾಜಕಾರಣ ನಿವೃತ್ತಿ ತಗೊಂತ ಈ ಮುಖಾಂತರ ನಾನು ಸವಾಲಾಗ್ತೇನೆ. ಜನರ ದುಡ್ಡು ಜನರಿಗೆ ಕೊಟ್ಟರೆ ಅದು ಇದು ಅಲ್ಲ. ಈಗ ಏನ್ ಮಾಡತ್ತ ಸರ್ ಕಾಂಗ್ರೆಸ್ದವರು, ಜನರ ದುಡ್ಡ ಎಲ್ಲ ತೆರಿಗೆ ರೂಪದ ಆ ರೇಟ್ ಈ ರೇಟ್ ಜಂಪ್ ಮಾಡಾಕತ್ತಾರ, ಅದು ಕೊಡತ್ತಾರ. ಮತ್ತೆ BJPದವ್ರು ಇವತ್ತು ದಿನನಿತ್ಯ ರೇಟ್ ಏನಾಗ ಸರ್, ಯಾವ ಆಧಾರದ ಬೇಕದ? ಸಿಲಿಂಡರ್ ರೇಟ್ ಏನೈತ್ರಿ, ಬಂಗಾರ ರೇಟ್ ಏನೈತ್ರಿ? BJP ಬರೋದಕ್ಕಿಂತ ಬಿಫೋರ್ ಬಂಗಾರ ರೇಟ್ ಏನಿತ್ತು, ಅಕ್ಕಿ ರೇಟ್ ಏನಿತ್ತು, ಆಯಿಲ್ ರೇಟ್ ಏನಿತ್ತು, ಇವತ್ತು ರೇಟ್ ಮತ್ತೆ ಯಾವ ಯಾವ ಬಿಜೆಪಿ ಹೈಕಮಾಂಡ್ ಬರಂಗಿಲ್ಲ ಸರ್. ಈ ಸರ್ತಿ ಈ ಸರಿ ಜನರಿಗೆ ಯಾರ ಜನರ ಬಗ್ಗೆ ವಿಚಾರ ಮಾಡ್ತಾನಲ್ರಿ, ಮಧ್ಯಮ ಕುಟುಂಬದವ ಅಂತವನ್ನ ಜನರು ಆರಿಸ್ಬೇಕಂತ ಆಗ್ತದೆ ಸರ್. ಯಾಕಂದ್ರೆ ಇವತ್ತು ಮೋದಿ ಅಲ್ಲಿ ನಡೆಯಂಗಿಲ್ಲ, ಕಾಂಗ್ರೆಸ್ ಅಲ್ಲೇನಿಲ್ಲ. ಈ ಸರಿ ಸುನಾಮಿ ಟೈಪ್ ಒಬ್ಬ ಪಕ್ಷೇತರ ಅಭ್ಯರ್ಥಿ ಗೆಲ್ತಾನಂತ ನಾಗ ಇಷ್ಟಪಡ್ತೀನಿ ಸರ್.